ಏ ಅಮ್ಮಯ್ಯ, ಐತೆಂತಾನೆ ಬಸ್ಸು ಹುಬ್ಳಿ ಕಡೆದು? ಹ್ಞೂ ಕಣತೆ, ಐತಂತೆ. ಹ್ಮ್, ಇನ್ನ ಬಂದಿಲ್ಲ ಅಂತ, ಈಗ ಬರ್ತತಂತೆ. ಯೋಟ ತಕತಂತ ಬರೋದು? ಏನೋ ಇನ್ನೊಂದ್ ತಾಸ ಆಗತ್ ಕಣಮ್ಮ ಬರೋದು ಅಂತ ಅಣ್ಣ. ಥೋ, ಇನ್ನೋ ಒಂದ್ ತಾಸು ಕಾಯ್ಬೇಕಂತ. ಹ್ಞೂ, ಇತ್ತಂತ ಬೆಳಗ್ಗೆನೆಯ ಹೋಗಿತ್ತಂತದಲ್ಲ. ಹ್ಞೂ, ಈಗ ಇನ್ನೊಂದ್ ಐತಂತೆ, ಅದು ಬರೋವರೆಗೂ ಮತ್ತೆ ಕಾಯ್ಬೇಕು ಮತ್ತೆ. ಅಜ್ಜಿ ಅಜ್ಜಿ, ಬಸ್ ಬರೋವರೆಗೂ ಅಲ್ಲಿ ಹೋಗಿ ಕುತ್ಕನ ಬಾರಜ್ಜಿ. ಅಲ್ಲಿ ಅಂಗಡಿ ಮುಂದೆ ಸೀಟ್ ಹಾಕಿದಾರಲ್ಲ, ಅಲ್ಲಿ ಕುತ್ಕನ ಬಾರಜ್ಜಿ. ಅಲ್ಲಿ ಅಂಗಡಿಗೆ ಏನಾನ ಅದಾವೆ ತಿನ್ನವು, ತಗೊಂಡ್ ಇಟ್ಕನ, ಬಸ್ನೇ ತಿನ್ನಕ್ ಬರ್ತತೆ. ಏಯ್ ಬೇಡಕಲ್ಲ, ಸುಮ್ಮನಿರ. ಅದ್ ಯಾವಾಗ ಯಾವಾಗ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಅವನ್ನ, ಅವ್ನ್ ತಿಂದ್ಬಿಟ್ಟು ಗಂಟ್ಲೆಲ್ಲ ಹಾಳು ಮಾಡ್ಕೊಂತಾನಂತೆ. ಹಾ, ಯಾರ್ ತಿನ್ನೋದು ಬೇಡ, ಎತ್ರದು ಬೇಡ, ಸುಮ್ ಕುತ್ಕ. ಮತ್ತೆ ಏನು ತಿನ್ನಕ್ ಕೊಡ್ತಂಗ ಹಂಗೆ ಕರ್ಕೊಂಡ್ ಹೋಗ್ತೀಯ? ಲೋ ಪಾಪ, ನಿಮ್ಮ ಅತ್ತೆ ಊರಿಗೆ ಹೋಗ್ತಿದೀವಿ ತಾನೆ? ಹಾ, ನಿಮ್ಮ ಅತ್ತೆ ನೀನ್ ಬರ್ತೀಯ ಅಂತ ಗೊತ್ತೈತಲ್ಲ, ಹ್ಮ್, ಎಲ್ಲ ತಿಂಡಿಗಳ್ನ ಮಾಡಿಟ್ಟಿರ್ತಾಳೆ, ತಿನ್ನಂತ ಸುಮ್ನಿರು. ಹ್ಮ್, ಸುಮ್ನೆ ಯಾಕೆ ಆಲ ಮೂಳೆ ಇಂಥವೆಲ್ಲ ಹೊರಗೆ ನಾವು ತಿಂದ್ಬಿಟ್ಟು ಹ್ಮ್ ಚೆನ್ನಾಗಿರೋ ಆರೋಗ್ಯನ ಹಾಳು ಮಾಡ್ಕೊಂತೀಯ? ಅಲ್ಲಿ ಹೋಗಿ ನಿಮ್ಮ ಅತ್ತೆ ಮಾಡಿಟ್ಟಿರ್ತಾಳೆ ಚೆಂದ ಚೆನ್ನಾಗಿರೋ ತಿಂಡಿಗಳು, ತಿನ್ನಂತೆ ಸುಮ್ನಿರ್ಲ. ನಾಳೆ ಪೂಜೆ ಎಲ್ಲ ಅವ್ರ ಮನೆದು, ಬಾಗಿಲು ಪೂಜೆ ಮಾಡ್ತಾರಲ್ಲ, ಹ್ಮ್, ಅದಕ್ಕೆ ಏನಾನ ತಿಂಡಿಗಳು ಮಾಡಿಟ್ಟಿರ್ತಾಳೆ. ಹ್ಮ್, ತಿಂದು ಒಟ್ಟು ಕವರಿಗೂ ಹಾಕೊಂಬರಂತೆ, ಸುಮ್ನಿರು. ಹೌದೇನಜ್ಜಿ, ಅತ್ತೆ ತಿಂಡಿ ಎಲ್ಲ ಮಾಡಿರ್ತತ? ಹ್ಞೂ ಕಣ್ಲಾ, ನಿಮ್ಮ ಅತ್ತೆ ಎಲ್ಲ ಕುರ್ಕುಳ್ ತಿಂಡಿನ ಮಾಡಿಟ್ಟಿರ್ತಾಳೆ, ತಿನ್ನೊಂದು ಸುಮ್ನಿರು. ಸರಿ ಕಣಜ್ಜಿ, ಆತು. ಆದ್ರೂನು ಏನಾದ್ರೂ ಒಂದ್ ಕೊಡ್ಸಿದ್ರೆ ಚೆನ್ನಾಗಿರ್ತಿತ್ತು. ಲೇ, ಅಲ್ಲಿ ಬಸ್ನಾಗ ಹೋಗ್ತೀವಲ್ಲ, ಅಲ್ಲಿ ಇಲ್ಲಿ ಬಸ್ ನಿಲ್ಲಿಸ್ತಾರಲ್ಲ, ಅವಾಗ ಕಡಲೆಕಾಯಿ ಬೀಜ ಕಡಲೆಕಾಯಿ ಬೀಜ ಸೌತೆಕಾಯಿ ಸೌತೆಕಾಯಿ ಅಂತ ಮರಕ್ ಬರ್ತಾರಲ್ಲ, ಅವಾಗ ಏನಾರು ತಗೊಂಡು ತಿನ್ನುವಂತೆ, ಸುಮ್ಮನೆ. ಹ್ಮ್, ಸರಿ ಕಣಜ್ಜಿ, ಮತ್ ಕೊಡಿಸ್ಬೇಕು. ಹ್ಮ್, ಮತ್ ಅವ್ನ್ ಏನ್ ತಿಂತಿ ಬಿಡ್ಲ ಅಂತ ಮತ್ತ ಅದಕ್ಕೂ ಹಂಗೆ ಅನ್ಬಾರ್ದು. ಹ್ಞೂ ಸರಿ ಬಿಡು, ಅನ್ನಲ್ಲ ಕೊಡಿಸ್ತೀನಿ. ಅದೇ ಯೋಟತನ ಅಂತ ಇಲ್ಲಿ ಬಿಸಿಲ ನಿಂತ್ಕೊಳಣ, ಹ್ಮ್, ಅಲ್ಲಿ ಹೋಗಿ ನಳ್ಳಿ ಕುತ್ಕೊಳ ಬರ್ರಿ ಬಸ್ ಬರೋವರೆಗೂ. ಅದಿನ್ ಯಾವಾಗ ಬರುತ್ತೋ, ಯೋಟತ್ತಿ ಬರ್ತತೋ ಏನೋ. ನಡಿ ನಡಿ ಅತ್ತೆ, ಕುತ್ಕೊಳ. ಅಜ್ಜಿ ಅಜ್ಜಿ, ನನಗೆ ಹುಚ್ಚು ಬಂದತ್ ಕಣಜ್ಜಿ, ನಾನು ಹೋಗಿ ಒಯ್ದ್ ಬರ್ಲಾ? ಹ್ಞೂ, ಹೋಗ್ ಹೋಗು, ಒಯ್ದ್ ಬಾ. ಹಾ, ಮತ್ ಬಸ್ನಾಗ ಹತ್ತಿದ್ಮೇಲೆ ಹುಚ್ಚು ಬಂದತಿ, ಅದು ಬಂದತಿ, ಇದು ಬಂದತಿ ಅಂದ್ರೆ ಮತ್ತೆ ನಿಲ್ಸಲ್ ನೋಡು ಬಸ್ ಅವರು. ಹ್ಮ್, ಏನಾರ ಒಯ್ಯೋದಿದ್ರೆ ಎಲ್ಲ ಇಲ್ಲೇ ಒಯ್ಕೊಂಬಿಡು. ಹ್ಞೂ, ಹೋಗಲ್ಲಿ, ಅಲ್ಲಿ ಬೈಲೈತ್ ನೋಡು, ಅಲ್ಲಿ ಹೋಗಿ ಒಯ್ದು ಬರೋಗು. ಹ್ಮ್, ಮತ್ತೆ ಇಲ್ಲಿ ಅಲ್ಲಿ ಶೌಚಾಲಯಕ್ಕೆ ಹೋದ್ರಲ್ಲಿ ಮತ್ತೆ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು ಅಂತಾರೆ, ಅಲ್ಲಿ ಎಲ್ಲರೂ ಒಯ್ದು ಬರೋಗು. ಹ್ಞೂ ಸರಿ ಕಣಜ್ಜಿ, ಆತು. ಆ ಹುಡುಗ ಬರೋವರೆಗೂ ಅತ್ಲ ನೆಳ್ಳ ಕುತ್ಕೊಳಂ ಬಾ.
ಏ ಬ್ಯಾಡ್ ತಡಿ, ಏ ಮತ್ ನಾವಲ್ಲೋಗ್ ಕುತ್ಕನನ, ಇವನು ಮತ್ ಇನ್ ಎತ್ತಗಾರ ಹೋದನ. ಹಾ ಬಾರಿ ಶಿವಕ್ ನನ್ ಮಗ ಇವನು, ಇವನ್ನ ಎಲ್ಲೂ ಬಿಟ್ಟು ಹೋಗಂಗಿಲ್ಲ. ಹಾ ಬಿಟ್ಟು ಹೋಗ್ಬಿಟ್ರೆ ಇನ್ನೇನ ಆಟ ಆಡ್ಬಿಡ್ತಾನೆ. ಹಾ ಬರೋವರೆಗೂ ನಿಂತ್ಕೊನ ನೀರು. ಅದೇನ ಸರಿನೇ ಬಿಡು, ಮತ್ ಬಿಟ್ಟು ಹೋಗೋಣ ಬರ್ತಾನೆ ಅಂತಂದು ಮತ್ ಇನ್ನೇನ್ ಕಿತಾಪತಿ ಮಾಡ್ಕೊಂಡ್ ಕುತ್ಕೊಂತಾನೆ. ಅದಕ್ಕೆ ಹೇಳಿದ್ದು, ಹ್ಮ್ ನಿನ್ ಮಗ ಎಂತ ಮಗ ಅಂತ ಗೊತ್ತಿದ್ರು ಮತ್ ಹೋಗೋಣ ಅಂತೀಯಲ್ಲ.
ಹುಬ್ಳಿ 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 ಧಾರವಾಡ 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 ಹುಬ್ಳಿ ಹುಬ್ಳಿ ಹುಬ್ಳಿ.
ಅಯ್ಯೋ ಅಮ್ಮಯ್ಯ, ಹುಬ್ಳಿ ಬಸ್ ಬಂತು ಕಣೆ. ಅಯ್ಯಯ್ಯೋ, ಈ ಹುಡುಗ ಬೇರೆ ಹುಚ್ಚು ಒಯ್ಯಕ್ ಹೋತಲ್ಲೇ. ಹ್ಞೂ ಕಣತ್ತೆ, ಬಸ್ ಬೇರೆ ಬಂದ್ಬಿಡ್ತು. ಹಾ ಈ ಹುಡುಗ ಹುಚ್ಚು ಒಯ್ಯಕ್ ಹೋದನ್ ಬರ್ಲಿಲ್ಲ ಇಟ್ಟತಾದ್ರು. ಈ ನನ್ ಮಗ ಹಂಗೆಯ ಹೋದ್ ಕಡೆ ಹೋಗ್ಬಿಡ್ತಾನೆ. ಹಾ ಬೇಗ ಬರ್ಬೇಕು ಅನ್ನೋದೇ ಇಲ್ಲ.
ಯಾರಿ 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 ಧಾರವಾಡ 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 ಹುಬ್ಳಿ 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 ಹುಬ್ಳಿ
ಅಯ್ಯೋ ಅತ್ತೆ, ಹೋಗ್ ನನ್ ಕುಕ್ಕಿನ ಕರ್ಕೊಂಬರ್ತೀನಿ ತಡಿ. ಹೋಗ್ ಹೋಗು, ಬೇಗ ಹೋಗು. ಹಾ ಮತ್ ಬಸ್ ಅದು ಓದಿತು, ಮತ್ ಅದು ಹೋದ್ಮೇಲೆ ಇನ್ಯಾವ ಬಸ್ ಐತೋ ಗೊತ್ತಿಲ್ಲ, ಮತ್ತೆ ಹೋಗ್ ಬೇಗ. ಅಯ್ಯೋ ಪಾಪಣ, ಪಾಪ ಇಲ್ಲೇ ಪಾಪ ಅಂದ್ರೆ ಅವ್ನು ಓ ಅನ್ನಲ್ಲ ಕಣೆ, ಒಂದ್ ಈಟ್ ಮುಂದಕ್ಕೆ ಹೋಗ್ ಕೂಗೆ ಜೋರಾಗೆ.
ಹುಬ್ಳಿ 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 ಬರ್ರಿ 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 ಬೇಗ ಬರ್ರಿ, ಇನ್ನೊಂದು ಹತ್ತು ನಿಮಿಷ ನಿಲ್ಲುತ್ತಷ್ಟೇ ಬಸ್ಸು, ಬೇಗ ಬೇಗ ಬರ್ರಿ.
ಅಯ್ಯಯ್ಯೋ, ಇನ್ನೊಂದ್ ಹತ್ತು ನಿಮಿಷ ಇರ್ತಂತ ಬಸ್ಸು. ಹಾ ಈ ನನ್ ಮಗ ಹೋದನು ಅತ್ತಗೆ ಹೋಗ್ಬಿಡ್ತಾನೆ, ಏನೋ ಒಂದ್ ಲೀಟರ್ ಗಟ್ಟಲೆ ಹುಚ್ಚು ಹೋಯ್ತದನ ಏನೇ ಇವನು. ಬಂದ್ ಬಂದ್ ಬಂದ ಕಣತೆ, ಓಡ್ ಬರ್ತದಾನೆ, ಬಂದ ಬಂದ. ಲೋ ಪಾಪ ಓಡ್ ಬಾರ್ಲಾ, ಬಸ್ ಬಂದತೆ. ಬಂದೆ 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 ಕಣಮ್ಮ. ಹ್ಮ್ ಹ್ಮ್ ಎಲ್ಲಮ್ಮ ಬಸ್ ಬಂದತೆ ಅಂದಲ್ಲ? ಏನಪ್ಪ ಯಜಮಾನ, ಒಂದ್ ಲೀಟರ್ ಒಯ್ಯಕ್ ಹೋಗಿದ್ದೆ ಹುಚ್ಚನ? ಹಾ ಹುಚ್ಚ ಒಯ್ ಬರ್ತೀನಿ ಅಂತ ಹೋದ್ರೆ ಹಂಗೆ ಹೋಗ್ಬಿಡ್ತೀಯಲ್ಲ, ಗೊತ್ತಾಗಲ್ಲ ಇಲ್ಲಿ. ಬಸ್ ಬಂದ್ ನಿಂತ್ಕೊಂಡಂತೆ, ಬೇಗ ಬರ್ಬೇಕು ಅಂತ ಹೇಳಿ. ಏ ಹುಚ್ಚ ಒಯ್ತಿದ್ದೆ ಕಣಜ್ಜಿ, ಅಲ್ಲಿ ಯಾರ್ಯಾರ ನಿಂತ್ಕೊಂಡಿದ್ರು. ಹ್ಮ್ ಆಮೇಲೆ ಯಾರಾರ ಬೈದ್ರೆ ಏನ್ ಮಾಡ್ತೀಯ? ಹ್ಮ್ ಅದಕ್ಕೆ ಅಣ್ಣರೆಲ್ಲ ಹೋಗೋವರೆಗೂ ನಿಂತ್ಕೊಂಡಿದ್ದು, ಆ ಕಡೆ ಸಂಧೆ ಮೂಲೆಗೆ ಒಯ್ದ್ ಬಂದೆ ಕಣಜ್ಜಿ, ಅದಕ್ಕೆ ಊಟತ್ತಾತು. ಹಾ ಬಾರಿ ದೊಡ್ಡ ಮನುಷ್ಯ ಇವನು, ಇವನ್ನ ನೋಡ್ಬಿಟ್ಟು ಹಾ ಬೈತಿದ್ರು, ದೊಡ್ಡ ಮನುಷ್ಯ ಇವನು ಇಲ್ಲಿ ಹುಚ್ಚು ಹೋಯ್ತದಾನೆ ಅಂತ ಹೇಳಿ. ಹಾ ಈ ವಜ್ಜಂತ್ರು ಕಣೆ, ಹುಚ್ಚು ಒಯ್ಯಕ್ ಹೋದ್ರುನು ಬೈತತಿ.
ಹುಬ್ಳಿ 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 ಧಾರವಾಡ ಧಾರವಾಡ ಧಾರವಾಡ.
ಅಯ್ಯಯ್ಯೋ ಅಜ್ಜಿ ಮೊಮ್ಮಗ ಹಿಂಗೆ ಜಗಳ ಆಡ್ಕೊಂಡು ನಿಂತ್ಕೊಳ್ರಿ, ಆ ಬಸ್ಸು ಹೋಗತಿ. ನಡ್ ನಡ್ ನಡ್ರಿ. ಅಯ್ಯಯ್ಯೋ ಬಸ್ ಓದಿತ್ತು, ನಡಿಯ ನಡಿಯ, ಮತ್ತೆ ಮತ್ತೆ ಯಾರು ನಿಂತ್ಕೊಂಡವ್ರು ಇನ್ನೊಂದ್ ಬಸ್ಸಿಗೆ, ಬೇಗ ನಡಿಯ. ಏನಪ್ಪ ಕಂಡಕ್ಟರಣ್ಣ, ಇದು ಹುಬ್ಳಿಗೆ ಹೋಗತಾ?
ಹ್ಞೂ ಕಣಮ್ಮ, ಇದು ಹುಬ್ಳಿ ಬಸ್ಸೇ, ಎಲ್ಲಿಗೆ ಹೋಗ್ಬೇಕು ನೀವು?
ಓ ನಾವು ಹುಬ್ಳಿಗೆ ಹೋಗ್ಬೇಕ್ ಕಣಪ್ಪ.
ಹ್ಞೂ ಹತ್ರ ಹತ್ರಿ.
ಹ್ಞೂ ಸರಿ ಕಣಪ್ಪ, ಆತು. ಪಾಪ ಏ ಅಮ್ಮಯ್ಯ ಹತ್ ಬರ್ರಿ ಬೇಗ. ಅಜ್ಜಿ ನಾನ್ ಫಸ್ಟ್, ನಾನ್ ಫಸ್ಟ್.
ಮೆಲ್ಲ ಕತ್ಲ ಪಾಪ ನೋಡಿ, ಅವರ ಸೀಟ್ ಅದಾವನ್ ಹಿಡ್ಕ ಬೇಗ ಹೋಗಿ.
ಐದ ಕಣಮ್ಮ, ನಿಧಾನಕ್ಕೆ ಹತ್ರಿ, ಎಲ್ಲ ಫುಲ್ ಖಾಲಿ ಐತಿ ಬಸ್ಸು.
ನೋಡ್ಲ ಪಾಪ, ಖಾಲಿ ಐತಂತೆ, ಯಾವ್ದಾರ ಒಳ್ಳೆ ಸೀಟ್ ಹಿಡ್ಕೊಳ್ಳ. ಹ್ಞೂ ಸರಿ ಕಣತಿ. ಏ ಅಮ್ಮಯ್ಯ, ಹತ್ತು ಬಾರೆ. ನೀನ್ ಹತ್ತತೆ, ನಾನು ಹತ್ತುತ್ತೀನಿ.
ಯಾರ್ರೀ ಯಾರ್ರೀ ಹುಬ್ಳಿ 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 ಧಾರವಾಡ ಧಾರವಾಡ ಬರ್ರಿ ಬರ್ರಿ ಬರ್ರಿ.
ಅಜ್ಜಿ, ಬಸ್ ಫುಲ್ ಖಾಲಿ ಐತೆ, ಎಲ್ಲಿ ಬೇಕಾದ್ರೂ ಕುತ್ಕೋಬಹುದು. ಬಾರಜ್ಜಿ, ಇಲ್ಲೇ ಮುಂದ್ ಕುತ್ಕೊಳಣ, ಮುಂದಿನ ಸೀಟ್ ಖಾಲಿ ಐತೆ. ಓ ಹೌದಲ್ಲ, ಮೂರು ಸೀಟ್ ಖಾಲಿ ಇದಾವೆ ಅನ್ಸುತ್ತೆ. ಕುತ್ಕೊ ಕುತ್ಕೊ, ಮೂರು ಜನ ಒಂದೇ ಹತ್ರ ಕುತ್ಕೊಳಕ್ ಬರ್ತತಿ. ಎಲ್ಲೋದ್ ನಿಮ್ಮ ಅಮ್ಮಯ್ಯ? ಅಮ್ಮಯ್ಯ ಬಾರೇ. ಅಜ್ಜಿ, ನಾನ್ ಕಿಟಕಿ ಪಕ್ಕ ಕುತ್ಕೊಂತೀನಿ. ನೋಡ್ಲ ಪಾಪಣ್ಣ, ಕಿಟಕಿ ಪಕ್ಕ ಕುತ್ಕೊಂಡನು ಸುಮ್ ಕುತ್ಕೋಬೇಕು ನೋಡು. ಹಾ, ಆಮೇಲೆ ಕೈ ಹಾಕೋದು, ಆಮೇಲೆ ತಲೆ ಇಣುಕ್ ನೋಡೋದು, ಅದೆಲ್ಲ ಮಾಡಂಗಿಲ್ಲ ನೋಡು. ಇಲ್ಲ ಕಣಜ್ಜಿ, ಸುಮ್ನೆ ಕುತ್ಕೊಂಡ್ ನೋಡ್ತೀನಿ ಅಷ್ಟೇ. ಗಿಡ ಮರ ಬಸ್ ಹೋಗಕರ ಎಲ್ಲ ಕಾಣ್ತತಲ್ಲ, ಅದು ನೋಡ್ಕೊಂಡ್ ಕುತ್ಕೊಂತೀನಿ ಅಷ್ಟೇ. ಹ್ಞೂ, ಸುಮ್ ಕುತ್ಕೊಂಬಕಟ್ಟೆ. ಹಾ, ಕೈ ಹಾಕೋದು ತಲೆ ಹಾಕೋದು ಮಾಡ್ದೆ ಯಾಳದಿ ಕಡೆ ಬಿಸಾಕ್ತಾನ ಅಷ್ಟೇ. ಹ್ಞೂ ಸರಿ ಆತು, ಹಂಗೇನ್ ಮಾಡಕ್ಕಿಲ್ಲ ಬಿಡು. ಹ್ಞೂ, ಈಗ ಹಂಗ ಅಂತೀಯ ಮಾಡಕ್ಕಿಲ್ಲ ಅಂತಂದು. ಹಾ, ನಿಮ್ಮ ಅಜ್ಜ ಆ ಕಡೆ ತಿರುಗಿದ ತಕ್ಷಣ ಕೈ ಹಾಕೋದು ತಲೆ ಹಾಕೋದು ಮಾಡ್ತೀನಿ. ಹಂಗ್ ಮಾಡಕ್ಕಿಲ್ಲ ಅಂತ ಹೇಳಲಿಲ್ಲ ಇವ ಅಮ್ಮಂತ್ರು. ಹ್ಮ್, ಮತ್ ಮಾಡಕ್ಕಿಲ್ಲ ಅಂದ್ರೂನು ಮತ್ತೆ ಹೇಳ್ತತ್ ಮಾಡ್ತೀಯ ಅಂತ. ಹ್ಞೂ ಗೊತ್ತಾಕತಿ, ಮಾಡ್ತೀಯ ಇಲ್ಲ ಅಂತಂದು.
ಹುಬ್ಳಿ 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 ಧಾರವಾಡ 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 ಬರ್ರಿ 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 ಬರ್ರಿ. ಹುಬ್ಳಿ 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 ಧಾರವಾಡ ಧಾರವಾಡ ಧಾರವಾಡ.
ಅಜ್ಜಿ, ಬಸ್ನಾಗೆ ಹೋಗಕರ ಕಿಟಕಿ ನೋಡಕ್ ಎಷ್ಟ್ ಚಂದ ಇರ್ತತಲ್ಲ. ಹ್ಞೂ, ಸುಮ್ ಕುತ್ಕೊಂಡ್ ನೋಡಿದ್ರೆ ಎಲ್ಲ ಚೆನ್ನಾಗೇ ಇರ್ತತಿ. ಯಾವ ಊರ್ಗ್ ಹೋಗರಕ್ಕ? ಹುಬ್ಳಿ ಕಣಕ. ನೀವು? ನಾವು ಧಾರವಾಡ ಹೋಗರ್ರಿ. ಓ, ಧಾರವಾಡದವ್ರೇನ್ ನೀವು? ಹೂನ್ರಿ. ಹುಬ್ಳ್ಯಾಗ ಎಲ್ಲಿ ಹೊಂಟೀರಿ? ಯಾ ಕಡೆ ಹುಬ್ಳ್ಯಾಗ ಅಂತ ನನಗೂ ಗೊತ್ತಿಲ್ಲ. ಹುಬ್ಳಿಗೆ ಹೋದ್ಮೇಲೆ ನಮ್ಮ ಸಂಬಂಧಿಕರು ಬಂದು ಕರ್ಕೊಂಡ್ ಹೋಗ್ತಾರೆ. ಹೌದೇನ್ರಿ, ಚಲೋ ಹಾತ್ ಬಿಡ್ರಿ. ನಿಮ್ಮ ಮಗ ಏನ್ರಿ ಅವ? ಹ್ಞೂ, ನನ್ನ ಮಗನೇ. ಇವ್ರು ನಮ್ಮ ಅತ್ತೆ, ಅವ್ ನನ್ನ ಮಗ. ಓ ಹೌದೇನ್ರಿ, ಬಲು ಶಾಣೆ ಅದನೆ ಮಗ. ಹ್ಞೂ, ತುಂಬಾ ತುಂಟ. ಹ್ಞೂ, ಹೇಳಿದ ಮಾತಿ ಕೇಳಲ್ಲ. ಹ್ಞೂ, ಭಾರಿ ತರ್ಲೆ ನನ್ ಮಗ. ಈಗೀ ಮಕ್ಳು ಹಂಗೆ ಕಂಡ್ರಲ್ಲ, ಹೇಳಿದ ಮಾತು ಏನು ಕೇಳ್ವಲ್ವು. ಆ ಅವು ಹೇಳ್ದಂಗ ನಾವೇ ಕೇಳ್ಬೇಕು ನೋಡ್ರಲ್ಲ. ಹೌದೌದು, ಈಗಿನ ಮಕ್ಳು ಹೇಳ್ದದ್ದೇ ಆಟ. ನಂದು ಒಂದ್ ಕೂಸ ಐತ್ರಿ, ಆ ಅದು ಭಾರಿ ಶಾಣೆ ಐತ್ರಿ. ಆ ಅದು ಹೇಳಿ ಮಾತೇ ಕೇಳವಲ್ರಿ. ನಾನು ಅದು ಹೇಳ್ದಂಗೆ ಕೇಳ್ಬೇಕಾಗೈತ್ ನೋಡ್ರಿ. ನಮ್ಮ ಮನೆಗೆ ಹಂಗೇನಿಲ್ಲ, ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಸರಿಯಾಗಿ ಎರಡು ಬಿಡ್ತವೆ ಒದೆಗಳು. ಆಮೇಲೆ ಅವನಟ್ಟಿಗೆ ಅವನೇ ಸುಮ್ಮನೆ ಹೋಗ್ತಾನೆ, ಹೇಳಿದ ಮಾತು ಕೇಳ್ತಾನೆ.
ಆ ನಮ್ಮ ಮನೆಗೆ ಹಂಗೇನಿಲ್ರಿ ಅಪ್ಪ. ಆ ಮಕ್ಕಳನ್ನೆಲ್ಲ ಹೊಡಿಯಂಗಿಲ್ರಿ. ನಮ್ಮ ಮನೆಯವ್ರ ಹಂಗ ಗೌವನಾಗ ಬರ್ತಾರ್ರಿ ಮಕ್ಳ ಮೇಲೆ ಹೊಡೆದ್ರ. ಆ ಏನಕ್ಕ ಮಕ್ಳು ಹೊಡಿತೀರಿ ನಾವು ಅಂತಂದು. ಅವ್ರಿಗೇನ್ ಗೊತ್ತೈತ್ರಿ ಈ ಮಕ್ಕಳು ಅವಂದ್ರು ಮಾತು ಕೇಳಾಕಿಲ್ಲ ಅಂತ ಹೇಳಿ. ಆ ಅವು ಹೇಳಿದ ಮಾತು ಕೇಳಾಕಿಲ್ಲ ಅಂತ ನಾವು ಹೊಡಿತೇವ್ರಿ, ಇವರು ನಮಗ್ ಬೈತಾವ್ರಿ, ಆ ಯಾಕ್ರಿ ಹೊಡಿತೀರಿ ಮಕ್ಕಳನ್ನ ಅಂತ ಹೇಳ್ಬಿಟ್ಟು. ಹ್ಮ್ ಹಂಗಲ್ಲ ಕಣವ ತಾಯಿ, ಮಕ್ಕಳನ್ನ ಹೊಡಿಬೇಕು ಇಲ್ಲ ಅಂತಲ್ಲ. ಹಾ ಅವುಗಳು ತಪ್ಪು ಮಾಡಿದಾಗ ತಿದ್ದಿ ಹೇಳ್ಬೇಕು, ಕೇಳಿಲ್ಲ ಅಂದ್ರೆ ಒಂದ್ ಎರಡು ಅದೇ ಬಿಟ್ಟು ಕಲಿಸ್ಬೇಕು. ಆ ಮಕ್ಕಳು ದೊಡ್ಡವಾದ್ಮೇಲೆ ಹೊಡಿಯಕ್ ಹೋದ್ರೆ ಬಡಿಯಕ್ ಹೋದ್ರೆ ಕಲಿತಾವ. ಹಾ ಸಣ್ಣದಿದ್ದಾಗ್ಲೇ ಅವಕ್ಕೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಹೇಳ್ಕೊಟ್ರೆ ಅವು ಮುಂದೆ ಚೆನ್ನಾಗಿ ಬೆಳಿತವೆ. ಆ ನಾವು ಅವುಗಳಿಗೆ ತಪ್ಪು ಮಾಡಿದಾಗ ಹೊಡೆದಂಗೆ ಬುದ್ಧಿ ಕಲ್ಸಂಗಿದ್ರೆ ಮತ್ತೆ ಅವು ದೊಡ್ಡವಾದ್ಮೇಲೆ ಹಂಗೆ ಕಲ್ತ್ಕೊಂತ ಹೋಗ್ತವೆ. ಹಾ ಮಕ್ಕಳಿಗೆ ಹೊಡಿಬೇಕು, ಮುದ್ದು ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಹಾ ಎಲ್ಲ ಇದ್ರೇನೆ ಮಕ್ಕಳು. ಹ್ಞೂನ್ರಿ ಅಜ್ಜಾರ, ಆದ್ರೆ ನಮ್ಮ ಮನೆಯೊಳಗೆ ಅದೆಲ್ಲ ತಿಳಿವಲ್ರಿ. ಹಾ ಏನ್ ಮಾಡಕ್ಕಾಕತ್ತೆ ಹೇಳ್ರಿ, ನಾವ್ ಅವ್ರ ಹೇಳ್ದಂಗೆ ಕೇಳ್ಬೇಕ್ರಿ. ಹಾ ಮಕ್ಳನ್ನ ಹೊಡಿಯಂಗಿಲ್ರಿ, ಬಡಿಯಂಗಿಲ್ರಿ. ಹಾ ಅವೇನ ತಪ್ಪು ಮಾಡಿದ್ರು ಒಟ್ಟ ಮಕ್ಳಿಗೆ ಹೊಡಿಬಾರ್ದು ಅಂತ ಹೇಳ್ತಾರ್ರಿ. ಹೋಗ್ಲಿ ಬಿಡವ, ಹ್ಮ್ ಅವ್ರ ಹೆಂಗೆ ಹೇಳ್ತಾರ ಹಂಗ್ ಕೇಳ್. ಯೋನ್ಲಾ ಅಜ್ಜಿ, ಅಲ್ಲೊಂದ್ ದೊಡ್ಡ ನವಿಲ್ ಕುತ್ಕೊಂಡಿತ್ತು. ಹ್ಮ್ ಹೌದೇನು? ಹ್ಮ್ ನವಿಲೇನ್ ಬಿಡು, ನಾನು ಹೊಲ್ದ ಒಳಗ್ ಭರ್ಜರಿ ನೋಡಿದೀನಿ, ನೀ ನೋಡು.
ಯಾರಿ ಯಾರಿ ಟಿಕೆಟ್ ತೊಗೊಳ್ರಮ್ಮ, ಟಿಕೆಟ್ ಟಿಕೆಟ್ ಎಲ್ಲಿಗೆ ಎಲ್ಲಿಗೆ?
ಕಂಡಕ್ಟರ್ಣ, ನಮ್ದು ಹುಬ್ಳಿ ಕಣಪ್ಪ, ಮೂರ್ ಸೀಟು.
ಹ್ಞೂ ಸರಿ ಕಣಮ್ಮ, ನಿಮ್ದೇನು ಆಧಾರ್ ಕಾರ್ಡ್ ಐತಾ ಇಲ್ಲ?
ಹ್ಞೂ ಕಣಪ್ಪ, ಆಧಾರ್ ಕಾರ್ಡ್ ತೋರ್ಸ್ಬೇಕಾ?
ಹ್ಞೂ ಹ್ಞೂ ತೋರ್ಸೋದೇನು ಬೇಡ, ಐತಲ್ಲ.
ಹ್ಞೂ ಕಣಪ್ಪ ಐತಿ, ಅದನ್ ಮರ್ತ್ ಬರಕಾಕತ್ತೆ, ಇಟ್ಕೊಂಬಂದೀವಿ ಬ್ಯಾಗ್ನಾಗ ಐತಿ.
ಹ್ಞೂ ಸರಿ ಸರಿ, ಆ ಹುಡ್ಗನ್ ತಗೊಳ್ರಿ ಟಿಕೆಟ.
ಹ್ಞೂ ಕೊಡಪ್ಪ, ಎಷ್ಟ ಹುಡುಗಂದು?
ಎಷ್ಟು ವರ್ಷ ಹುಡುಗುಗೆ?
ಈಗ ಒಂದ್ ಏಳೆಂಟು ವರ್ಷದ ಇರ್ಬೇಕು ಕಣಪ್ಪ.
ಹ್ಞೂ ಹಂಗಾದ್ರೆ ಅರ್ಧ ಟಿಕೆಟ್ ತಗೋಬೇಕಮ್ಮ. ಹಾಂ ನೂರು ರೂಪಾಯಿ ಕೊಡ್ರಿ.
ತಗೊಳಪ್ಪ.
ತಗೊಳಮ್ಮ ಟಿಕೆಟು.
ಕಂಡಕ್ಟ್ರೇ, ಎಷ್ಟೊತ್ತಕ್ಕ ಹೋಗೋದು ಬಸ್ ಹುಬ್ಳಿಗೆ?
ಒಂದು ಮೂರು ನಾಲ್ಕು ತಾಸು ಆಕತ್ ಕಣಮ್ಮ.
ಸರಿ ಸರಿ ಬಿಡ್ರಿ.
ಮತ್ತೆ ಯಾರ್ರಿ ಇಲ್ಲಿ ಟಿಕೆಟ್ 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 ತೊಗೊಳ್ರಿ. ಎಲ್ಲಿಗಮ್ಮ ನೀವು?
ನಮ್ದು ಧಾರವಾಡ ರೀ.
ಆಧಾರ್ ಕಾರ್ಡ್ ಐತೇನಮ್ಮ?
ಹ್ಞೂನ್ರಿ ಐತಿ.
ಹ್ಞೂ ನೀವು ನೀವೆಲ್ಲ ಹೋಗಾರ್ರಿ? ನಮ್ಮದು ಸವಣೂರು ರೀ. ಓ ಐನೂರು ರೂಪಾಯಿ ಕೊಡ್ರಿ. ತಗೊಳ್ರಿ ಟಿಕೆಟ. ಟಿಕೆಟ್ಸ್ ಹುಷಾರಾಗಿ ಇಟ್ಕೊಳ್ರಿ, ಚೆಕ್ಕಿಂಗ್ನವ್ರು ಬರ್ತಾರೆ ಮುಂದೆ. ಮತ್ತೆ ಯಾರ್ರಿ ಅಲ್ಲಿ ಟಿಕೆಟ್ ಟಿಕೆಟ್?
ಅಜ್ಜಿ, ತಿನ್ನಕ್ ಏನಾರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಲ್ಲಿ ಏನಾರ ಕೊಡ್ಸಜ್ಜಿ ಅಂದ್ರೆ ಏನು ಕೊಡಿಸ್ಲಿಲ್ಲ. ಹಿಂಗ್ ಬಸ್ನಾಗ ನೋಡ್ಕೊಂತ ತಿನ್ಕಂತ ಹೋಗಿದ್ರೆ ಎಷ್ಟ್ ಚಂದ ಇರ್ತಿತ್ತು.
ಸಾಕು ಮುಚ್ಚಿಲ್ಲ ಬಾಯಿ, ತಿನ್ನೋ ಕೊಡ್ಸ್ಬೇಕಾಗಿತ್ತಂತ ಇವ್ನಿಗೆ ತಿನ್ನಕ್ಕೆ. ಹಾ ಹುಚ್ಚು ಒಯ್ಯಕ್ಕೆ ಒಂದ್ ಗಂಟೆ ಹೋಗಿದಾನೆ. ಹಾ ಮತ್ತೆ ತಿನ್ನಕ್ ಬೇರೆ ಕೊಡ್ಸ್ಕೊಂಡ್ ಬಸ್ ಹತ್ಸ್ಬೇಕಾಗಿತ್ತಂತ ಇವನಿಗೆ. ಹೇಳಿದಿಯಲ್ಲ ಬಸ್ಸಲ್ಲೆಲ್ಲಾರು ನಿಲ್ಲಿಸ್ದಾಗ ಏನಾರ ಮಾರಕ್ ಬರ್ತಾರಲ್ಲ ತಿನ್ನೋ ಕೊಡಿಸ್ತೀನಿ ಅಂತ ಹೇಳಿದೀಯಲ್ಲ ಮತ್ತೆ. ಹ್ಞೂ ಹೇಳಿದೀನಿ, ಬಸ್ ನಿಲ್ಲಿಸಿ ಯಾರು ಮಾರಕ್ ಬಂದ್ರೆ ನೋಡೋಣ ಅಂತ ಹೇಳಿರೋದು. ಈ ಅಜ್ಜಿ ಬಾರಿ ಸುಳ್ಳು ಬುರಿಕಿ, ಕೊಡಿಸ್ತೀನಿ ಅಂತ ಹೇಳಿ ಈಗ ಮಾರಕ್ ಬಂದ್ರೆ ನೋಡೋಣ ಅಂತ ಹೇಳ್ತಾತೆ. ಅಜ್ಜಿ ಅಜ್ಜಿ ಯೋನ್ಲಾ ನೀನ್ ಹೇಳಿದ್ರೆ ಬೈತೀಯ. ಯೋನ್ ಹೇಳೋದು ಫಸ್ಟ್. ಯೋನ್ಲ ಪಾಪ, ಏನಾತು? ಅಜ್ಜಿ ಹುಚ್ಚು ಬಂದವೆ ಕಣೆ ಅಜ್ಜಿ. ಹಾ ಹೋಗಿದ್ದೆಲ್ಲ ಅಲ್ಲಿ ಬಸ್ ಹತ್ತಕ್ಕಿಂತ ಮುಂಚೆ ಒಂದ್ ಲೀಟರ್ ಗಟ್ಲೆ ಒಯ್ಯಕ್ಕೆ ಒಂದ್ ಗಂಟೆವರೆಗೂ ಎಲ್ಲ ಒಯ್ದು ಬಂದದ್ದು ಏನು? ನೀವು ಬಸ್ ಬಂತು ಬಸ್ ಬಂತು ಅಂತ ಕಿರ್ಚಿದಲ್ಲ, ಅದಕ್ಕೆ ಅರ್ಧ ಬರ್ಧ ಒಯ್ದು ಓಡ್ ಬಂದದ್ದು. ಅರ್ಧ ಬರ್ಧ ಒಯ್ದು ಬರಕ್ಕೆ ಒಂದ್ ಗಂಟೆವರೆಗೂ ಹೋಗಿದ್ಯಾ? ಕೂತ್ಕ ಈಗ ಕಟ್ಟಿಗೆಂದು, ನಾನೇನ್ ಮಾಡನೆ? ಇದೇನು ಟ್ರೈನೇ ಬಸ್ರಿ ಕರ್ಕೊಂಡು ಹೋಗಿ ಬರಕ್ಕೆ? ಬಸ್ ಇದು ಎಲ್ಲಂದ್ರ ನಿಲ್ಸಕ್ ಹೋಗ್ತಾರ ಬಸ್ಗಳನ್ನ? ಅಜ್ಜಿ ತಡ್ಕನಕ ಆಗಲ್ಲ ಕಣಜ್ಜಿ, ಪ್ಲೀಸ್ ಹೇಳಜ್ಜಿ ಕಂಡಕ್ಟರ್ ಅಣ್ಣಗೆ, ಎಲ್ಲರ ನಿಲ್ಲಿಸ್ತತಿ. ಅದೆಂಗ್ಲ ನಿಲ್ಲಿಸ್ತಾರೆ ರೋಡಲ್ಲಿ ಎಲ್ಲಂದ್ರಲ್ಲಿ ನಿನಗೆ? ಹಾ ಇದೇ ನಿಮ್ಮ ಅಪ್ಪನ ಕಾರು. ಹ್ಮ್ ಎಲ್ಲಂದ್ರ ನಿಲ್ಸು ಅಂದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಇಲ್ಲಾಂದ್ರೆ ನಾನು ಇಲ್ಲೇ ಒಯ್ಕೊಂಡ್ಬಿಡ್ತೀನಿ. ಲೋ ಪಾಪ, ಇನ್ನೊಂದ್ ಅರ್ಧ ಗಂಟೆ ಯಾಕೆ ಕೂತ್ಕ, ಹಾ ಎಲ್ಲಾರ ನಿಲ್ಲಿಸ್ತಾರೆ ನೋಡೋಣ. ಅಯ್ಯಯ್ಯಯ್ಯ, ಹಂಗೇನಾರ ಮಾಡಕ್ ಹೋದಿ ಮತ್ತೆ. ಹ್ಮ್ ಆಮೇಲೆ ಡೋರಿಂದ ಕೆಳಗ್ ಬಿದ್ಗಿದ್ದು ಹಾ ಅದ್ನ್ಯಾರ್ ತಲಿ ತಂದರೋ ನಮ್ಮಪ್ಪನೇ. ಬ್ಯಾಡ ಸುಮ್ಕಿರು, ಆ ಕಂಡಕ್ಟರ್ನ ಕೇಳ್ತೀನಿ. ಹಾ ಬೋಸ್ ಎಲ್ಲರೂ ನಿಲ್ಲಿಸ್ತಾರೇನ ಅಂತ. ಹ್ಮ್ ಕೇಳ್ ಕೇಳು ಬೇಗ ಕೇಳು ಹೇಳ್ಬಿಟ್ಟು ಹಂಗೆ. ಹ್ಮ್ ಇವನ್ ಮಾಡ ಇದಕ್ಕೆ ಹ್ಮ್ ನಾವು ಬಡ್ಕೋಬೇಕು. ಅಪ್ಪ ಕಂಡಕ್ಟರಣ ಸ್ವಾಮಿ ಸ್ವಲ್ಪ ಬಾರಪ್ಪ ಇಲ್ಲಿ.
ಏನಜ್ಜಿ?
ಅಪ್ಪ ಏನಪ್ಪ ಬಸ್ ಎಲ್ಲಾರ ಮುಂದೆ ನಿಲ್ಲಿಸ್ತೀರೇನಪ್ಪ?
ಇಲ್ಲ ಕಣಜ್ಜಿ, ಯಾಕೆ? ಹಾ, ಇನ್ನೂ ಒಂದು ಗಂಟೆ ಎಲ್ಲೂ ನಿಲ್ಸಲ್ಲ ಬಸ್ಸ. ಹಾ, ಇನ್ನೊಂದು ಗಂಟೆ ಆದ್ಮೇಲೆ ಒಂದು ಸ್ಟಾಪ್ ಬರ್ತತಿ, ಅಲ್ಲಿ ನಿಲ್ಲಿಸ್ತೀವಿ.
ಅಯ್ಯೋ ಅಯ್ಯೋ, ಇನ್ನೂ ಒಂದ್ ಗಂಟೆನಾ? ಅಯ್ಯಯ್ಯೋ ನನ್ನ ಸ್ವಾಮಿ, ಇನ್ನೂ ಒಂದ್ ಗಂಟೆ ಹೆಂಗ್ ತಡ್ಕೊಂಡಿತ್ತಪ್ಪ ಈ ಹುಡುಗ. ಹಾ ಈ ಹುಡುಗಗೆ ಹುಚ್ಚು ಬಂದವು ಕಣಪ್ಪ. ಹ್ಮ್ ಅದು ಹುಚ್ಚು ಹುಚ್ಚು ಹತ್ತಿದವೆ ಅಂತ ಬಡ್ಕತೈತಿ. ಹ್ಮ್ ಎಲ್ಲಾರ ಒಂದ್ ಈಟ್ ನಿಲ್ಲಿಸ್ತೀಯ ನೋಡಪ್ಪ. ಹ್ಮ್ ಇಲ್ಲ ಅಂದ್ರೆ ಇಲ್ಲೇ ಒಯ್ಕೊಂಬಿಡ್ತೀನಿ ಅಂತಂದು ಹೊಳ್ತೈತಿ.
ಓ ಹಂಗೆಲ್ಲ ನಿಲ್ಸಕ್ಕಾಗಲ್ಲ ಕಣಮ್ಮ, ಎಲ್ಲಂದ್ರಲ್ಲಿ ಬಸ್ನ. ಹಾಂ ನಿಮ್ಮ ಹುಡುಗರಿಗೆ ಹುಚ್ಚಿ ಎಲ್ಲ ಅಲ್ಲೇಯ ಬಸ್ ಸ್ಟಾಪ್ ಅಲ್ಲೇಯ ಮುಗಿಸ್ಕೊಂಡೆಲ್ಲ ಹತ್ತಿಸ್ಕೊ ಬರ್ತಾನೆ ಮಕ್ಳುಗಳಿಗೆ. ಹಾಂ ನೀವು ಹಿಂಗೆ ಬಸ್ ಹತ್ತಿದ ಮೇಲೆ ಹುಚ್ಚೆ ಅಂದರೆ ಹೆಂಗನ ಎಲ್ಲಂದ್ರಲ್ಲಿ ಹೆಂಗಮ್ಮ ಬೈಸ್ ಬೈಪಾಸ್ ರೋಡ್ನೇ ನಿಲ್ಸಕ್ಕಾಕತ್ತ ಬಸ್ಗಳ್ನ? ಹಂಗೆಲ್ಲ ನಿಲ್ಸಕ್ಕಾಗಲ್ಲ ಕಣಮ್ಮ.
ಅಯ್ಯಯ್ಯೋ, ಏನ್ ಮಾಡೋಣಪ್ಪ ಇದಕ್ಕೆ? ಬಸ್ ಹತ್ತಕ್ಕಿನ ಮುಂಚೆನೆ ಒಯ್ದ್ ಬಾ ಅಂತ ಹೇಳಿದ್ದೆ, ಒಯ್ದು ಬಂದಿತ್ತು. ಬಸ್ ಬಂತು ಅನ್ನೋ ಅವಸರಕ್ಕೆ ಅರ್ಧ ಬರ್ಧ ಒಯ್ದು ಬಂದು ಬಸ್ ಹತ್ಬಿಟ್ಟತಿ. ಹಾ ಈಗ ಮತ್ ಬಂದ್ಬಿಟ್ಟತಿ ಹುಚ್ಚಿ. ಹಾ ಅದಕ್ಕೆ ಕಣಪ್ಪ, ಹ್ಞೂ ಹಂಗ ಅನ್ಬೇಡ ಕಣಪ್ಪ, ಎಲ್ಲರ ಒಂದೀಟು ಮುಂದೆ ನಿಲ್ಸ್ಬಿಡಪ್ಪ. ಹ್ಞೂ ಹಿಂಗೆ ಒಯ್ದು ಬಂದು ಹಿಂಗೆ ಹತ್ತು ಬಿಡ್ತಾನೆ ಬೇಗ. ಏಯ್ ಕೂತ್ಕೊಳ, ಇಲ್ಲಿ ಕೇಳ್ತಾ ಇಲ್ವಾ ಅವ್ರನ್ನ? ಹ್ಮ್ ನಿಲ್ಲಿಸ್ತೀರಾ ಹೆಂಗ ಅಂತಂದು. ಹಾ ಮತ್ತ ಅಜ್ಜಿ ಇಲ್ಲೇ ಒಯ್ಕೊಂಬಿಡ್ತೀನಿ ಅಂತಾನೆ. ಹ್ಮ್ ನಾನೇನ್ ಮಾಡ್ಲಾ, ಅವ್ರು ನಿಲ್ಸಲ್ವಂತೆ. ಹ್ಮ್ ಇಲ್ಲೇ ಒಯ್ಕೊಂಬಿಡು ಬಸ್ನಾಗೆ, ಇನ್ನೇನ್ ಮಾಡಕ್ಕಾಕತ್ತಿ?
ಅಯ್ಯಯ್ಯೋ ಬೇಡ ಕಣಮ್ಮ, ಹಂಗೇನಾರ ಮಾಡ್ಬಿಟ್ಟಿರಿ ಮತ್ತೆ. ಏ ಸುಮ್ಮನಿರಪ್ಪ ಹುಡ್ಗ, ನಿಲ್ಲಿಸ್ತೀನಲ್ಲೆಲ್ಲರ ಮುಂದೆ. ಹಾಂ ಇನ್ನೊಂದು ಐದು ನಿಮಿಷ ಇರಪ್ಪ.
ಅಯ್ಯೋ ಪಾಪ ಹೋಗ್ಲಿ ಕಣ್ರಿ, ನಿಲ್ಲಿಸ್ರಿ ಅಣ್ಣಾರೆ. ಹಾ ಎಲ್ಲಂದ್ರಲ್ಲಿ ಆ ಹುಡುಗ ಪಾಪ ಸಣ್ಣ ಹುಡುಗ, ಹ್ಮ್ ಏನ್ ಮಾಡಿತಿ ಹೇಳ್ರಿ, ನಿಲ್ಲಿಸ್ರಿ ಹೋಗ್ಲಿ. ಮಕ್ಳಿಗೇನು ಹುಚ್ಚಿ ಹೇಳಿ ಕೇಳಿ ಬರ್ತಾವೆ. ಹ್ಞೂ ಅವ ಹಂಗೆ ಮಕ್ಳು ಅಂದ್ಮೇಲೆ ಹ್ಞೂ ಏನಾಗಲ್ಲ, ಒಂದೀಟ್ ಎಲ್ಲರ ಮುಂದೆ ಜಾಗ ನೋಡಿ ಹಾಕ್ರಿ, ಬೇಗ ಒಯ್ದು ಬಂದು ಹತ್ಕೆ ಅಂತ ಹುಡುಗ.
ನೀವು ಹೇಳ್ತೀರಿ ಕಣಮ್ಮ ನಿಲ್ಲಿಸ್ರಿ ಅಂತಂದು, ನಾವು ಹಂಗೆ ಎಲ್ಲಂದ್ರಲ್ಲಿ ನಿಲ್ಸಕ್ಕಾಕತ್ತೆ ಬಸ್ಗಳ್ನ? ಹಾಂ ನಿಮಗೆ ಗೊತ್ತಲ್ಲ, ಬೈಪಾಸ್ ರೋಡ್ನಾಗೆ ಹಂಗೆಲ್ಲ ಬಸ್ಗಳ್ನ ಎಲ್ಲಂದ್ರಲ್ಲಿ ನಿಲ್ಸಕ್ಕಾಗಂಗಿಲ್ಲ. ಹಾಂ ಗಾಡಿಗಳು ಬರ್ತಿರ್ತವೆ. ಹ್ಞೂ ರೀ ಅಣ್ಣಾರೇ, ಗೊತ್ತಿರೋದೆ. ಆದ್ರೆ ಏನು ಮಾಡೋಕ್ಕಾಕತ್ತೆ ಹೇಳ್ರಿ, ಸಣ್ಣ ಮಕ್ಕಳು ಹಿಂಗೆ ಅರ್ಜೆಂಟಲ್ಲಿ ಇರ್ತವೆ. ಹಾಂ ಆಮೇಲೆ ಒಂದು ಅರ್ಜೆಂಟ್ ಅಂತವೆ, ಆಮೇಲೆ ಎರಡು ಮಾಡ್ಕೊಂಬಿಡ್ತಾವೆ ನೋಡ್ರಿ. ಹಾಂ ಸುಮ್ಮನೆ ಯಾಕೆ ಆಮೇಲೆ ನಿಮ್ಮ ಬಸ್ಸೇ ವಾಸನೆ ಬರೋದು. ಹಾಂ ಸುಮ್ಮನೆ ಎಲ್ಲಾರ ಒಂದು ಈಟು ಹಾಕ್ರಿ ಮುಂದೆ. ಹಾಂ ಆ ಹುಡುಗ ಆಟತಿ ಹೋಗಿ ಬೇಗ ಒಯ್ದು ಬರ್ತತಿ. ನಿಮ್ದೊಳ್ಳೆ ನಮಗೆ ಆ ಮಕ್ಕಳು ನಿಂಗೆ ಕರ್ಕೊಂಬಂದ್ಬಿಡ್ತೀರಾ, ವಯಸ್ಕೊಂಡಂಗೆ ಮಾಡ್ದಂಗೆ, ಆಮೇಲೆ ಅಲ್ಲಂದ್ರೆ ಇಲ್ಲೇ ಬಸ್ ನಿಲ್ಲಿಸ್ರಿ ಅಂತೀರ.
ಏನೋ ಹೋಗ್ಲಿ ತಗೊಳಪ್ಪ, ಏನ್ ಮಾಡಕ್ಕಾಕತ್ತಿ? ಹಾ ಮಕ್ಳು ಅಂದ್ಮೇಲೆ ಹಂಗೇನೆ. ಹಾ ನಿಮ್ಗೂ ಮಕ್ಳು ಮರಿ ಇದ್ದಿದ್ರೆ ಅವುಗಳಿಗೆ ಹಿಂಗೆ ಅರ್ಜೆಂಟ್ ಆಗಿದ್ರೆ ಬಸ್ ನಿಲ್ಸುದಿಲ್ವೇ? ಹಾ ನಿಲ್ಸಪ್ಪ ಎಲ್ಲರ ಒಂದೀಟು ಮುಂದೆ, ಏನೂ ಆಗಲ್ಲ.
ನೀವು ಒಳ್ಳೆ ಕಣಮ್ಮ, ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅಂತೀರ. ಆ ಯಾರ ಮಕ್ಕಳಾದ್ರೆ ಏನಮ್ಮ, ಬಸ್ನ ಹಂಗೆ ಎಲ್ಲಂದ್ರಲ್ಲಿ ನಿಲ್ಸಲ್ಲ, ಅದನ್ನ ಹೇಳ್ತೀವಿ ನಾವು.
ಅಯ್ಯೋ ಹೋಗ್ಲಿ ನಿಲ್ಲಿಸ್ರಿ ಕಂಡಕ್ಟ್ರೆ, ಇಲ್ಲ ಅಂದ್ರೆ ಇಲ್ಲೇ ಒಯ್ಕೊಂಡ್ಬಿಡ್ತಾನ ನೋಡ್ರಿ. ಅಮ್ಮ ಅಜ್ಜಿ ಇಲ್ಲೇ ಬರ್ತಾ ಇದಾವ್ ಕಣೆ, ಈಗೆಲ್ಲ ಎರಡು ಶುರುವಾತು. ಆಗ್ಬೇಕು ನಿನಗೆ. ಹ್ಮ್ ಎಲ್ಲ ಇಲ್ಲೇ ಮಾಡ್ಕೆ ಬಸ್ನಿಗೆ, ನಾನೇನ್ ಮಾಡ್ಲಿ? ಒಂದು ಎರಡು ಎಲ್ಲ ಇಲ್ಲೇ ಮಾಡ್ಕೆ.
ಓ ಡ್ರೈವರ್ ಅಣ್ಣ, ಅಲ್ಲೆಲ್ಲರ ಒಂದು ಈಟ್ ಗಾಡಿ ಮುಂದೆ ನಿಲ್ಸಪ್ಪ. ಈ ಹುಡುಗುಗೆ ಒಂದು ಎರಡು ಅರ್ಜೆಂಟ್ ಆಗ್ಬಿಟ್ಟತಂತ ಇಲ್ಲೊಂದು ಹುಡುಗುಗೆ ಮತ್ತೆ ಬಸ್ನಾಗೆ ಮಾಡ್ಕೊಂಡಿತ್ತು. ಅದು ಯಾರ್ಲ ಅವನು ಹುಡುಗ? ಆ ಹುಚ್ಚೆಗೆ ಎರಡಕ್ಕೆ ಇವ್ರಿಗೆ ಎಲ್ಲೆಲ್ಲ ಅಂದ್ರೆ ಬಸ್ನಲ್ಲಿ ನಿಲ್ಸಕ್ಕಾಕತ್ತ? ಯೋನ ನಿಲ್ಸಪ್ಪ ಅತ್ತಗೆ, ಇಲ್ಲ ಅಂದ್ರೆ ಬಸ್ನಾಗೆ ಮಾಡ್ಕೊಂಡ್ರೆ ಇದನ್ನ ಯಾರು ನೋಡ್ತಾರೆ ವಾಸನೆನಾ?
ನೋಡಲ್ಲಿ ಬಸ್ನರೆಲ್ಲ ಹೆಂಗ್ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಹ್ಮ್ ನಿನ್ಗೆ ಹೇಳಲಿಲ್ಲ ನೀನು ಬಸ್ ಹತ್ತಕ್ಕಿಂತ ಮುಂಚೆ ಅವನ್ನೆಲ್ಲ ಮಾಡ್ಕೊಂಡ್ ಮುಗಿಸ್ಕೊಂಡ್ ಬಸ್ ಹತ್ಕೊಳ ಅಂತಂದು. ಹ್ಮ್ ಎಲ್ಲ ಅರ್ಧ ಬರ್ಧ ಮಾಡ್ಕೊಂಡ್ ಬಂದದ್ದಂತೆ. ಹಾ ಹಿಂಗ್ ಬಸ್ ಸಿಗತ್ತಿದ್ಮೇಲೆ ನನ್ ತಲೆ ತಿನ್ನಕ್ಕೆ. ಹ್ಮ್ ಎಂದ್ ಎಂದ್ ನೀನು ಬಸ್ಸಿಗೆ ಕರ್ಕೊಂಡ್ ಬರ್ಬಾರ್ದು ನೋಡಿ ಎಲ್ಗೂ. ಹ್ಮ್ ಮನೆಗೆ ಬಿಟ್ಟು ಬಿಸಾಕ್ ಬಂದ್ಬಿಡ್ಬೇಕು ನೀನನ್ನ. ಹ್ಮ್ ನೀನು ನಿನ್ ಕರ್ಕೊಂಬಂದ್ರೆ ಹುಚ್ಚಂತೆ ಹೇಳಂತೆ ಅಂತೆ ಅಂತೆ ಬಸ್ನಾಗೆ. ಹುಚ್ಚಿ ಏಳಿನ ಏಳಿ ಕೇಳಿ ಬರ್ತತೇನ. ಹ್ಮ್ ಹೆಂಗ್ ಆಡ್ತಾರಪ್ಪ. ಹ್ಮ್ ಇವ್ರಿಗೆ ಏನಾರ ಬಂದಿದ್ರೆ ಏನ್ ಮಾಡ್ತಿದ್ರ? ಹ್ಮ್ ಅವಾಗ್ಲೂ ಹಿಂಗೆ ಆಡ್ತಿದ್ರೇನ? ನಾನೇನ ಸಣ್ಣ ಹುಡುಗ ಅಂತ ಹೆಂಗ್ ಬೇಕಂಗ್ ಬೈತಾರೆ. ಮತ್ತೇನ್ ಗೊಣ ಗೊಣ ಅಂತಿದ್ದಿಲ್ಲ, ನಿಲ್ಲಿಸ್ತಾರೀಗ ಸುಮ್ ಕುತ್ಕೊಳ್ಳ.
ಯಾರಮ್ಮ ಅದು? ಯಾ ಬೇಗ ಬೇಗ ಹುಡುಗನ್ ಕರ್ಕೊಂಡೋಗಿ ಅದೇನು ಮುಗಿಸ್ಕೊಂಬರ್ರಮ್ಮ. ಹಾಂ, ನೀವು ಹೇಳ್ದಂಗೆ ಕೇಳ್ದಂಗೆ ಎಲ್ಲಂದ್ರಲ್ಲಿ ಬಸ್ ಹಂಗೆ ನಿಲ್ಸೋಕ್ಕಾಗಲ್ಲ. ಹಾಂ, ಏನೋ ಅರ್ಜೆಂಟು ಅಂತ ನಿಲ್ಸಿದೀವಿ. ಹೋಗಿ ಹೋಗ್ರಿ, ಬೇಗ ಮುಗಿಸ್ಕೊಂಬರ್ರಿ.
ನಡಿಲ ಇಳ್ದು ಮತ್ತೇನ್ ನೋಡ್ಕೊಂಡ್ ಕುತ್ಕೊಂಡಿಯಾ? ಬಸ್ ನಿಲ್ಸಿರೋದ್ ಕಾಣಲ್ಲ ಅಲ್ಲಿ. ಒಲೆ ಇವ್ರ ಬಸ್ ನಿಲ್ಲಿಸಿದಾರ ಕಣ, ಮತ್ತ ಅದ್ಯಾಕಂಗ್ ಬೈತಿ ಅಂತದೆ. ಎದ್ದು ಹೋಗ್ಲ ಬೇಗ.
ಹತ್ತು ನಿಮಿಷ ಬಸ್ ನಿಂತಿರುತ್ತೆ, ಯಾರ್ಯಾರು ಏನೇನು ಮುಗಿಸ್ಕೋಬೇಕು ಅದನ್ನ ಮುಗಿಸ್ಕೊಂಡು ಹತ್ಕೊಳ್ರಿ.
ನೀನು ಹೋಗೆ ನೋಡೋಗೆ, ಎತ್ಲಾಗ ಹೋದನು ಮತ್ತೆ. ಹ್ಮ್ ಒಂದಕ್ಕೆ ಎರಡಕ್ಕೆ ಅಂತ ಮತ್ತೆ ಅಲ್ಲೇ ಕುತ್ಕೊಂಡನು. ಹ್ಮ್ ಹೋಗ್ ನೀನು. ಹ್ಮ್ ಸರಿ ಕಣತೆ, ನಾನ್ ನೋಡ್ಕೊಂಡ್ ಬರ್ತೀನಿ ಬಿಡು. ಯೋನ್ ಬೊಂಡ ಹುಡುಗಂದು. ಹ್ಮ್ ಇನ್ ಮುಂದೆ ಎಂದು ಬಸ್ಸಿಗೆ ಕರ್ಕೊಂಡ್ ಬರ್ಬಾರ್ದು ಇವನು. ತಿನ್ನಕ್ಕಿನ್ನ ಗಿನ್ನ ಏನು ಕೊಡ್ಸಿಲ್ಲ. ಹ್ಮ್ ಅದ್ ನೀನ್ ಏನಾರ ಕೊಡ್ಸಿದ್ರೆ ಇನ್ನ ಯೋಟ್ ಅರ್ಜೆಂಟು ಅಂತದ್ನು. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಹುಡುಗರುಗಳು ಬಸ್ಸಿಗೆ ಕರ್ಕೊಂಬಂದಾಗ ಹಾ ಹುಚ್ಚ್ ಬಂದತಿ, ಅದು ಬಂದತಿ, ಇದು ಬಂದತಿ ಅಂತವಿ. ಹಾ ನಿಮ್ಗೂ ಇದೇ ತರ ಏನಾದ್ರೂ ಅನುಭವಗಳಾಗಿದಾವ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.